ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಬರೀ ಟ್ರಿಪ್ಪು, ಟೂರು, ಅದು ಇದು ಕೆಲಸ ಕಾರ್ಯ ಅಂತ ನಿಮ್ಮ ಮುಂದೆ ಬರೋಕ್ಕೂ ಆಗಿಲ್ಲ, ಮಾತಾಡೋಕ್ಕೂ ಆಗಿಲ್ಲ. ಏನಂದರೆ, ಶ್ರೀಶೈಲಕ್ಕೆ ಹೋಗಿದ್ವಲ್ಲ, ನನಗೆ ಐಡಿಯಾನೇ ಇಲ್ಲ. ನನಗೆ ಶಿವ ಅಂದರೆ ಇನ್ನೇನೆಲ್ಲ ಒಂದೇ. ಎಲ್ಲರೂ ಕಾಶಿಗೆಲ್ಲ ಹೋಗ್ತಿದ್ರಲ್ಲ, ಶ್ರೀಶೈಲಗೆ ಇನ್ನೇನು ಕಾಶಿಗೆಲ್ಲ ಹೋಗ್ತಿದ್ರೆಲ್ಲರೂ. ನನಗೇನು ಶಿವ ಅಂದರೆ ಎಲ್ಲ ಒಂದೇ ಅಂದ್ಕೊಂಡು ಹೋಗೋದು ಬೇಡ ಅಂತಿದ್ವಿ. ಅಚಾನಕ್ಕಾಗಿ ನಮ್ಮ ಅಕ್ಕ ಅವರು ಹೇಳಿದಾಗ, ಇನ್ನೇನು ನಮ್ಮ ಮನೆಯವರಂತೂ ನನ್ನ ಎಲ್ಲೂ ಕರ್ಕೊಂಡು ಹೋಗಲ್ಲ, ಹಾಗಾಗಿ ನಾನೇನಾದರೂ ಒಂದು ಪ್ಲೇಸನ್ನು ನೋಡಿದ್ದೀನಿ, ಏನಾದರೂ ಒಂದು ದೇವಸ್ಥಾನ ವಿಸಿಟ್ ಮಾಡಿದ್ದೀನಿ ಅಂದರೆ ಅದು ನಮ್ಮ ಫ್ಯಾಮಿಲಿ ಜೊತೆ. ನಮ್ಮ ಮನೆಯವರಂತೂ ಟಿಲ್ ನಾವು ಇದುವರೆಗೂ ಎಲ್ಲೂ ಸಹ ಅವ್ರು ನನ್ನ ಕರ್ಕೊಂಡೋಗಿಲ್ಲ. ಅದು ಮನೆ ದೇವರಿಗೆ ಅಂತ ನಾವೇ, ಅದು ಸೌದತ್ತಿ ಯಲ್ಲಮ್ಮಂಗೆ ಹೋಗಬೇಕು ಹೋಗಬೇಕು ಅಂತ ನಾವೇ ಫೋರ್ಸ್ ಮಾಡಿ ಮಾಡಿ ನಮ್ಮ ಬಲವಂತಕ್ಕೆ ಅವರು ನಮ್ಮ ಜೊತೆ ಬರ್ತಾರೆ ವಿನಃ ಅವರಾಗ ಅವ್ರು ನಾವು ಇದುವರೆಗೂ ನಮಗೆ ಒಂದು ಸ್ಥಳಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿಲ್ಲ. ನಾನು ಏನು ಅಂದ್ಕೊತಿದ್ದೆ ಅಂದರೆ, ನನಗೆ ಕೆಲವೊಂದು ಎಲ್ಲ ಆಗ್ತವೆ ನನ್ನ ಜೀವನದಲ್ಲಿ, ಅಂದರೆ ಚಿಕ್ಕ ಚಿಕ್ಕದು ನಡೀತವೆ, ದೊಡ್ಡ ದೊಡ್ಡದೆಲ್ಲ ನಡೆಯಲ್ಲ. ಏನಂದರೆ, ನಾನು ಸ್ಕೂಲ್ಗೆ ಹೋಗ್ತಾ ಡೈಲಿ ಬಸ್ಸಲ್ಲಿ ಹೋಗ್ತಿದ್ದೆ. ಅವಾಗ ಸಿಟಿಗೆ, ಶಿವಮೊಗ್ಗ ಸಿಟಿಗೆ ಹೋಗ್ಬೇಕಾದ್ರೆ ನಾವು ಹೋಗ್ತಾ ಹೋಗ್ತಾ ಒಂದು ಪ್ಲೇಸ್, ಒಂದು ಊರಿದೆ, ಆ ಊರು ಎಷ್ಟು ಚೆನ್ನಾಗಿದೆಯಲ್ಲ, ನಾವಿಲ್ಲಿ ಇರಬೇಕಲ್ಲ ಅಂತ ಅಷ್ಟೇ ಅದೊಂದು ಥಾಟ್ ಬಂದು ನನ್ನ ತಲೆಗೆ ಹೋಗಿತ್ತು ಅಷ್ಟೇ. ಈ ಊರು ಎಷ್ಟು ಚೆನ್ನಾಗಿದೆ, ನಾವಿಲ್ಲಿ ಇರಬೇಕು ಅಂದ್ಕೊಂಡಿದ್ದಿದ್ದು. ನಮ್ಮದು ಸ್ವಂತ ಮನೆ ಇದ್ದಿದ್ದು ನಮ್ಮೂರಲ್ಲಿ. ನಾನು ಬಸ್ಸಲ್ಲಿ ಹೋಗ್ತಾ ಸ್ಕೂಲ್ಗೆ ಹೋಗ್ತಾ ಆ ಊರನ್ನ ನೋಡಿ ಅಂದ್ಕೊಂಡಿದ್ದು. ಆದರೆ ಸುಮ್ಮನೆ ಜಸ್ಟ್ ಆ ಥಾಟ್ ತಲೆಗೆ ಬಂದು ಹೋಗಿದ್ದಷ್ಟೇ ನನಗೆ. ಆಮೇಲೆ ಎಷ್ಟೋ ವರ್ಷಗಳ ನಂತರ ನಾವು ಅದೇ ಊರಲ್ಲಿ ಬಂದು 5 ವರ್ಷಗಳ ಕಾಲ ನಾನು ಆ ಊರಲ್ಲಿ ಇರೋ ಥರ ಆಯಿತು. ಹೇಗೆ ಅಲ್ಲ ನಮಗೆ ತಲೆಗೆ ಬಂದಿರೋ ಥಾಟ್ಗಳು ಹೆಂಗೆ ಜೀವನದಲ್ಲಿ ನಡೆಯುತ್ತೆ ಅಂತ. ಆಮೇಲೆ ಮತ್ತು ನಾನು ಎಲ್ಲರೂ ಟ್ರೈನಲ್ಲಿ ನೈಟ್ ಜರ್ನಿ, ಸ್ಲೀಪಿಂಗ್ ಕೋಚು ಅಲ್ಲಿ ಇಲ್ಲಿ ಹೋಗ್ತಿರ್ತಾರಲ್ಲ, ಸೊ ನನಗೂ ಹೋಗೋಕೆ ಆಸೆ, ನಮ್ಮ ಮನೇಲೆಲ್ಲ ಕರ್ಕೊಂಡೇ ಹೋಗಲ್ಲ, ಏನಪ್ಪ ಮಾಡೋದು ಅಂತ ಮನಸ್ಸಲ್ಲಿ ಅಂದ್ಕೊತಿದ್ದೆ. ನೋಡ್ರಿ, ಅದೆಷ್ಟೋ ವರ್ಷಗಳ ನಂತರ ಈ ಥರ ಮೊನ್ನೆ ಶ್ರೀಶೈಲಗೆ ಹೋಗೋಕ್ಕೆ ನಂಗೆ ಅವಕಾಶ ಸಿಕ್ತು. ಕೆಲವೊಂದು ನನಗೆ ನನ್ನ ಥಾಟ್ಗಳು, ನನಗೆ ಕೆಲವೊಂದು ಮನಸ್ಸಿಗೆ ಬಂದಿದ್ದು ನನ್ನ ಲೈಫಲ್ಲಿ ನಡೆದಿದ್ದಾವೆ, ಮುಂದೆ ಗೊತ್ತಿಲ್ಲ. ಮತ್ತು ಇನ್ನೊಂದೇನೆಂದರೆ, ನನಗೆ ಶಿವನಿಗೆ ನನ್ನ ಮೇಲೆ ತುಂಬ ಕೃಪೆ ಜಾಸ್ತಿ ಅನಿಸುತ್ತೆ. ಏನಂದರೆ, ನಾನು ಶಿವನ ಬಗ್ಗೆ ಪ್ರಮೋಟ್ ಮಾಡ್ತೀನಲ್ಲ, ಶಿವನ ಬಗ್ಗೆ ಯಾವಾಗಲೂ ಜಾಸ್ತಿ ಮಾತಾಡ್ತೀನಲ್ಲ, ಅದಕ್ಕೋ ಏನೋ ಗೊತ್ತಿಲ್ಲ, ಶ್ರೀಶೈಲಕ್ಕೆ ಮೊನ್ನೆ ಹೋಗೋಕ್ಕೆ ನನಗೆ ಶಿವ ಅಂದರೆ ಇಷ್ಟ ಆ್ಯಕ್ಚುಲಿ. ಯಾವಾಗಲೂ ನನ್ನ ಮನಸ್ಸಲ್ಲಿ ಏನು ಯೋಚನೆ ಮಾಡ್ತಿದ್ದೆ, ಶಿವನಿಗೆ ಹಿಂಗೆ ಅಭಿಷೇಕ ಮಾಡೋ ಥರ ಮನಸ್ಸಲ್ಲೇ ಮಾನಸ ಪೂಜೆ ಮಾಡ್ಬೋದು ಅಂತಾರಲ್ಲ, ಆ ಥರ ಶಿವನಿಗೆ ಅಭಿಷೇಕ ಮಾಡೋ ಥರ ನಾನೇ ಫೀಲ್ ಅದನ್ನು ನೆನೆಸ್ಕೊತಾ ಇರ್ತೀನಿ.
ಮೊನ್ನೆ ಶ್ರೀಶೈಲಕ್ಕೆ ಹೋದಾಗ ಅಲ್ಲಿ ಸ್ಪರ್ಶ ಪೂಜೆ ಇತ್ತಂತೆ. ಆದರೆ ಕಾರ್ತಿಕ ಮಾಸದಲ್ಲಿ ಯಾರಿಗೂ ಅದನ್ನು ಕೊಟ್ಟಿಲ್ಲ ಮಾಡೋಕ್ಕೆ. ನಾವು ಬೇರೆ ದಿನಗಳಲ್ಲಿ ಹೋಗಿದ್ರೆ ಸ್ಪರ್ಶ ಪೂಜೆ ಮಾಡಿಸ್ತಿದ್ರು. ಆದರೆ ಅದೇ ಶ್ರೀಶೈಲದಲ್ಲಿ ಇನ್ನೊಂದು ಬೇರೆ ಕಡೆ ಶಿವನಿಗೆ ಮುಟ್ಟಿ ನಾವೇ ಅಭಿಷೇಕ ಮಾಡೋ ಥರ ನಮಗೆ ಒಂದು ಚಾನ್ಸ್ ಸಿಕ್ತು ಇನ್ನೊಂದು ದೇವಸ್ಥಾನದಲ್ಲಿ. ಅದನ್ನು ತೊಳೆದು ನಾನು ಕೂಡ ಅಭಿಷೇಕ ಮಾಡಿದೆ. ಅದನ್ನೆಲ್ಲ ಶೂಟ್ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ನಮ್ಮ ಜೊತೇಲಿರೋರು ಎಲ್ಲ ಟೈಮಲ್ಲೂ ಸ್ಪಂದಿಸಲ್ಲ. ಅಯ್ಯೋ ಎಲ್ಲೋದ್ರೂ ಕ್ಯಾಮ್ರಾ ಹಿಡ್ಕೊತಾರೆ, ಎಲ್ಲೋದ್ರೂ ಮೊಬೈಲ್ ಹಿಡ್ಕೊತಾರೆ ಅಂತ ಮೂಗು ಮುರಿತಾರಲ್ಲ, ಹಂಗಾಗಿ ನನಗೆ ಅದನ್ನೆಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ. ಏನು ಖುಷಿ ಅಂದರೆ ಶಿವನ ನಾವೇ ತೊಳೆದು ಅಭಿಷೇಕ ಮಾಡಿದ್ನಲ್ಲ, ಅದೊಂದು ಖುಷಿಯಾಯಿತು. ಅದು ಶ್ರೀಶೈಲ ಕ್ಷೇತ್ರದಲ್ಲಿ. ಬೇರೆ ಶ್ರೀಶೈಲ ಕ್ಷೇತ್ರದಲ್ಲಿ ಬೇರೆ ದೇವಸ್ಥಾನ, ಶಿವನ ದೇವಸ್ಥಾನದಲ್ಲಿ. ಅದಾದಮೇಲೆ ಇನ್ನೇನು ಒಂಥರ ನನಗೆ ಶ್ರೀಶೈಲಕ್ಕೆ ಹೋಗಿ ಬಂದಮೇಲೆ ಏನೋ ಒಂಥರ ಮನಸ್ಸು ಪೀಸ್ ಅನ್ನಿಸ್ತು ನನಗೆ. ನಿಜವಾಗ್ಲೂ ತುಂಬ ಒಳ್ಳೆ ಗುಡ್ ಫೀಲ್ನ ಕೊಡ್ತು ನನಗೆ ಶ್ರೀಶೈಲ. ಒಂಥರ ಬಿಟ್ಟು ಬರ್ಬೇಕಾದ್ರೆ ಒಂಥರ ಬೇಜಾರಾಗ್ತಿತ್ತು ನನಗೆ. ನನಗೆ ಒಂದು ಇಲ್ಲಿ ಶಿವಮೊಗ್ಗದಲ್ಲೂ ಶಿವನ ದೇವಸ್ಥಾನ ಇದೆ ಆಯಿತಾ. ಅಲ್ಲೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆ ಕಟ್ಟೆ ಮೇಲೆ ಕೂತಿದ್ದೀನಿ. ಠಣ್ ಅಂತ ಒಂದು ತಲೆಗೆ ಒಂದು ಒಬ್ಬರು ವಿಚಾರ ತಲೆಗೆ ಬಂತು ನನಗೆ. ಅದೆಲ್ಲ ಅವೇಕನಿಂಗ್ ಅನಿಸುತ್ತೆ ನನಗೆ. ಒಂದೊಂದು ಸರಿ ಅನಿಸುತ್ತೆ ಶಿವಂಗೂ ನನಗೂ ಏನೋ ಒಂದು ಲಿಂಕ್ ಇದೆ ಅಂತ ಅನಿಸುತ್ತೆ. ಆಮೇಲೆ ಇನ್ನೇನು ನಿಮ್ಮ ಜೊತೆ ಏನೇನೋ ಹಂಚ್ಕೋಬೇಕು ಅಂತೀನಿ, ಜ್ಞಾಪಕನೇ ಬರಲ್ಲ. ಏನು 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 ಆಮೇಲೆ ಇನ್ನೊಂದೇನು ಗೊತ್ತಾ, ಶ್ರೀಶೈಲದಿಂದ ಬಂದ್ವಾ, ಬುಧವಾರ ಬಂದ್ವಿ. ನಾನು ಬುಧವಾರ ಬೆಂಗ್ಳೂರು ಬಂದ್ವಾ. ನಾನು ಗುರುವಾರ ಈ ಕಡೆ ಬಂದುಬಿಟ್ಟೆ. ನಮ್ಮಕ್ಕ ಇಲ್ಲ ನಾನು ಒಂದು ದಿವಸ ಇರ್ತೀನಿ ಅಂತ ಅವಳಲ್ಲೇ ಇದ್ಲು. ಅವಳು ಶುಕ್ರವಾರ ಬಂದಳು, ನಾನು ಗುರುವಾರ ಬಂದುಬಿಟ್ಟೆ. ಶನಿವಾರಕ್ಕೆ ಆಗಲೇ ನಮ್ಮ ತಮ್ಮ ಅವರು ಧರ್ಮಸ್ಥಳಕ್ಕೆ ಹೊರಟಿದ್ರು. ಒಂದು ಸೀಟ್ ಖಾಲಿ ಇತ್ತು ಬಾ ಅಂತ ಅಂದರು. ನನಗೆ ಹೋಗೋಣ ಅಂದ್ಕೊಂಡೆ. ನಂಗೆ ತಕ್ಷಣ ಅದು ಟ್ರೈನಲ್ಲೂ ಸಹಿತ ಎಸಿನ ಅಲ್ಲಿ ರೂಮಲ್ಲಿ ಸಹಿತ ಎಸಿ ಕೋಲ್ಡು ಏನೋ ಶೀತ ಆಗ್ಬಿಡ್ತು, ನನಗೆ ಬೇಡ ಅಂತ ನಾನು ಹೋಗಲಿಲ್ಲ. ಎರಡೆರಡು ಸರಿ ನನಗೆ ಶಿವನ ದರ್ಶನ ಮಾಡೋ ಚಾನ್ಸ್ ಸಿಕ್ಕಿತ್ತು, ಆದರೆ ನಾನೇ ಕಳ್ಕೊಂಬಿಟ್ಟೆ. ಅವಾಗ ಅನ್ನಿಸ್ತು ಶಿವನ ಕೃಪೆ ನನ್ನ ಮೇಲೆ ತುಂಬ ಇದೆ ಅಂತ. ನಮ್ಮ ಮನಸ್ಸು ಅಲ್ಲಿ ಒಳ್ಳೆಯ ಯೋಚನೆಗಳು, ಒಳ್ಳೆ ಥಿಂಕಿಂಗ್ಗಳು ಇದ್ದಾಗ ಖಂಡಿತ ಒಳ್ಳೆಯದೇ ಆಗುತ್ತೆ. ನನ್ನ ಮಾತುಗಳು ಕೆಲವರಿಗೆ, ನನ್ನ ಆಡೋ ಮಾತಿಂದ ಕೆಲವರಿಗೆ ಹರ್ಟ್ ಆಗ್ಬೋದು. ನಿನ್ನೆ ಎಲ್ಲ ನಾನು ಅದೇ ಜರ್ನಿ ವ್ಲಾಗ್ಗೆ ಹಾಕಿದಾಗ, ಆದರೆ ನಾನು ನೋಡಿದ್ದನ್ನೇ ನಾನು ಹೇಳಲೇಬೇಕಾಗತ್ತೆ. ಯಾಕಂದರೆ ಕೆಲವರು ನಾವು ತುಂಬ ಪಾಸಿಟಿವು, ನಾವು ಸನಾತನ ಧರ್ಮ, ಸಂಸ್ಕಾರ ಹಂಗೆ ಹಿಂಗೆ ಅನ್ನೋರು ಹಂಗೆ ಇರಬೇಕಲ್ವ. ಅವರು ನೆಗೆಟಿವಿಟಿಗೆ ಹೋದಾಗ ನಾನು ಹೇಳಲೇಬೇಕಾಗತ್ತೆ. ಕೆಲವರು ನಾವು ನೆಗೆಟಿವಿಟಿ ಅಂತಲೇ ಕೆಲವರು ಅದನ್ನು ಒಪ್ಕೊಂಡಾಗ ನಾವು ಅವ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ. ಕೆಲವರು ನಾವು ಪಾಸಿಟಿವು ಅನ್ನೋರಿಗೆ ನೆಗೆಟಿವ್ ಅವರು ಪೋಟ್ರೆ ಮಾಡಿದಾಗ ನಾವು ಅದನ್ನು ಹೇಳಲೇಬೇಕಾಗತ್ತೆ. ನಾನೇನೇ ಹೇಳಿದ್ರು ಏನೇ ಮಾಡಿದ್ರು ನಿಮ್ಮ ಒಳ್ಳೆಯದಕ್ಕೆ ಅಷ್ಟೆ. ಒಬ್ಬರ ಭಾವನೆಗಳ ಜೊತೆ ಆಟ ಆಡೋದು ಕೂಡ ಒಳ್ಳೆಯದಲ್ಲ. ಯಾಕಂದರೆ ನಾವು ಇಲ್ಲಿ ಪರದೆ ಮೇಲೆ ಏನು ಶೋ ಅಪ್ ಮಾಡ್ತೀವೋ ಅದೇ ಥರನೂ ಕೂಡ ನಾವು ಹೊರಗಡೆನೂ ಇರಬೇಕು, ಒಳಗೂ ಇರಬೇಕು. ಆವಾಗ ಮಾತ್ರ ಅದಕ್ಕೊಂದು ಅರ್ಥ ಇರುತ್ತೆ. ನಾವಿಲ್ಲಿ ಜನಗಳಿಗೆ ಹೇಳೋದೇ ಒಂದು, ನಮ್ಮ ಮನಸ್ಸಲ್ಲಿರೋದೇ ಒಂದು ಆದರೆ ಅದು ಫೇಕ್ ಅದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಹೇಳೋದು ನಿಮ್ಮೊಳ್ಳೇದಕ್ಕೆ ಹೇಳ್ತೀನಿ. ನಿಮ್ಮ ಮನಸ್ಸು ನಿಮಗೆ ಕಾರಣ. ನೀವೇನೇ ಯೋಚನೆ ಮಾಡ್ತೀರೋ ಅದು ನಿಮಗೆ ಮೂಲ ಅಲ್ವಾ?